ಅರಭಿ ಕೊತ್ತನೂರು ಗ್ರಾಮದಲ್ಲಿ ವೈಕುಂಠ ಏಕಾದಶಿ ಪ್ರಯುಕ್ತ ವಿಶೇಷ ಪೂಜೆ. ಕೋಲಾರ ತಾಲೂಕು ವಕ್ಕಲೇರಿ ಹೋಬಳಿ ಅರಭಿ ಕೊತ್ತನೂರು ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಾಲಯದಲ್ಲಿ ದಿನಾಂಕ 10-1-2025 ಶುಕ್ರವಾರದಂದು 25ನೇ ವರ್ಷದ ವೈಕುಂಠ ಏಕಾದಶಿ ಪ್ರಯುಕ್ತ ಬೆಳಿಗ್ಗೆ 5 ಗಂಟೆಗೆ ಅಭಿಷೇಕ ಮತ್ತು ಬೆಳಗ್ಗೆ 11 ಗಂಟೆಗೆ ಮಹಾಮಂಗಳಾರತಿ, ವೈಕುಂಠ ದ್ವಾರ ಬಾಗಿಲು ಪ್ರವೇಶ ಕಾರ್ಯಕ್ರಮವಿತ್ತು. 25 ವರ್ಷಗಳಿಂದ ಈ ದೇವಸ್ಥಾನದಲ್ಲಿ ವೈಕುಂಠ ಏಕಾದಶಿ ಮತ್ತು ಫೆಬ್ರವರಿ 5ನೇ ತಾರೀಕು ರಥಸಪ್ತಮಿ ಹಾಗೂ ಕಲ್ಯಾಣೋತ್ಸವ ವಿಶೇಷ ಪೂಜೆ ನಡೆಯುತ್ತದೆ ಎಂದು ಗ್ರಾಮಸ್ಥರು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಜಯರಾಮೇಗೌಡ, ಎಂ ಕೃಷ್ಣಪ್ಪ, ಎಸ್ ಮಂಜುನಾಥ್, ಚಂದ್ರಶೇಖರ್, ಮಹೇಂದ್ರ, ಶ್ರೀಧರ್, ನಂಜುಂಡಗೌಡ, ಶಿವಕುಮಾರ್, ನಾರಾಯಣಸ್ವಾಮಿ, ಆಂಜಿನಪ್ಪ, ನಾರಾಯಣಸ್ವಾಮಿ, ವಿ ಶ್ರೀನಿವಾಸ್, ವರುಣ್ ಕುಮಾರ್, ವಸಂತ್ ಕುಮಾರ್, ಅರ್ಚಕರಾದ ಬಾಲಾಜಿ ಮತ್ತು ವೇಣುಗೋಪಾಲ್, ವೆಂಕಟೇಶ್, ಪುರುಷೋತ್ತಮ್ ಚಾರಿ ಸೇರಿದಂತೆ ಇತರರು ಗ್ರಾಮಸ್ಥರು ಇದ್ದರು.
ಹಳ್ಳಿಯಲ್ಲಿ ವೈಕುಂಠ ಏಕಾದಶಿ ಅಂತ ಅದು ಈಗ ಮಾಡಿಸ್ತಾ ಇದ್ದೀವಿ ಅದನ್ನು.
ಏನು ಕಾರ್ಯ?
ಬೆಳಿಗ್ಗಿಂದ ದೇವ್ರಿಗೆ ಅಭಿಷೇಕ ನಡೀತು, ತುಂಬ ಅಭಿಷೇಕ ಎಲ್ಲ ನಡೀತು, ಪೂಜೆಗಳೆಲ್ಲ ನಡೀತು. ಪ್ರಸಾದ ನೂರಾರು ಜನ ಮಹಿಳೆಯರು ಗಂಡಸರು ಎಲ್ಲ ಬಂದಿದ್ದರು. ಭಕ್ತಾದಿಗಳು ಬಂದು ಪ್ರಸಾದ 91ರಿಂದ
ಪುನರ್ ಪ್ರತಿಷ್ಠಾಪನೆ ಮತ್ತೆ
ಶುರು ಮಾಡ್ತಾ ಇದ್ದೀವಿ.
1800 ವರ್ಷ ಇತಿಹಾಸ ಇದೆ. ಪುನರ್ ಪ್ರತಿಷ್ಠಾಪನೆ ಮಾಡಿ 98ರಿಂದ ಮಾಡ್ತಾ ಇದ್ದೀವಿ.
ವೈಕುಂಠ ಏಕಾದಶಿ.
ಇನ್ನೊಬ್ಬ
ಅರಬಿಕೊತ್ತನೂರು ಗ್ರಾಮಸ್ಥರು ಹಾಗೂ ಇಲ್ಲಿ ಬಂದಿರತಕ್ಕಂಥೆಲ್ಲ ನಮ್ಮ ಹಿರಿಯರು, ಈ ದೇವಾಲಯಗಳು ಪಾಳು ಬಿದ್ದಿದ್ವು. ಪಾಳು ಬಿದ್ದಿದ್ದರಿಂದ ಒಂದು ಎಲ್ಲ ಸೇರಿ ಊರಿನ ಜನ ಸೇರಿ ಮನೆಗೆ ಒಬ್ಬೊಬ್ಬರು ಬಂದು ಕೆಲಸ ಮಾಡಿ ದೇವಸ್ಥಾನಗಳನ್ನ ಎಲ್ಲ ಒಂದು ಈ ಕಾಲ ತಕ್ಕಂಗೆ ಎಲ್ಲ ರೆಡಿ ಮಾಡಿದ್ದಾರೆ. ಇವಾಗ ಇವತ್ತು ವೈಕುಂಠ ಏಕಾದಶಿ ಹಬ್ಬ ಇರೋದ್ರಿಂದನೂ ಪ್ರತಿ ಗ್ರಾಮಸ್ಥರು ಬಂದು ಪೂಜೆಯನ್ನು ದೇವರ ದರ್ಶನ ಮಾಡಿ ಇದು ಮಾಡಿಕೊಂಡು ಎಲ್ಲ ಪೂಜೆ ಎಲ್ಲ ಮಾಡಿದ್ದಾರೆ.
ವಾರದ ಪ್ರತಿದಿನ ಪೂಜೆ ಇರ್ತದೆ.
ಇದು ಪ್ರತಿ ಶನಿವಾರ ಪೂಜೆ ಇರುತ್ತೆ, ಪ್ರತಿ ಶನಿವಾರ ಅಭಿಷೇಕ ಇರುತ್ತೆ ಈ ದೇವಸ್ಥಾನದಲ್ಲಿ. ಈ ಜಾಸ್ತಿ ಹಳೆ ದೇವಸ್ಥಾನ ಇದು. ಹಳೆ ದೇವಸ್ಥಾನ ಆಗಿದ್ರೆ ಇವಾಗ ಹಿರಿಯರೆಲ್ಲ ಒಂದು ಹುಡುಗರೆಲ್ಲ ಒಗ್ಗಟ್ಟಾಗಿ ಮಾಡಿಕೊಂಡು ಪ್ರತಿ ಶನಿವಾರ ಪೂಜೆಗಳು.
ಏಕಾದಶಿ ಜೊತೆಗೆ ಇನ್ನೇನೊಂದು?
ಇದು ನೆಕ್ಸ್ಟ್ ನಾಳೆ 5ನೇ ತಾರೀಕು ಸಪ್ತಮಿ ಸೋಮೇಶ್ವರ ದೇವಸ್ಥಾನ ಅಂತೇಳಿ, ಅದು ಚೋಳಕಾಲರು ಪಲ್ಲವರು ಗಂಗ ಕಟ್ಟಿರ್ತಕ್ಕಂಥ ದೇವಸ್ಥಾನ.
ಕಲ್ಯಾಣೋತ್ಸವ.
ಖಂಡಿತ.